ಸಾಮಾಜಿಕ ಪರಿವರ್ತನೆಯಾಗಬೇಕಾದರೆ ಭ್ರಷ್ಟಾಚಾರ ಅಥವಾ ಇನ್ನಿತರ ಸಾಮಾಜಿಕ ಪಿಡುಗುಗಳು ನಿರ್ಮೂಲನೆಯಾಗಬೇಕು ಎಂದು ಖ್ಯಾತ ಜಾನಪದ ವಿದ್ವಾಂಸ ಡಾಕ್ಟರ್ ವೈ ಎನ್ ಶೆಟ್ಟಿ ಹೇಳಿದರು. ಅವರು ಕಾಪು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಪಡುಬಿದ್ರಿಯ ಸರ್ಕಾರಿ ಪದವಿಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಹಾಗೂ ದಿವಂಗತ ಜಯಂತ ಪಡುಬಿದ್ರೆ ಸಂಸ್ಮರಣೆ ದತ್ತಿನಿಧಿ ವಿತರಣಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ದತ್ತಿನಿಧಿ ವಿತರಿಸಿ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಪು ಪತ್ರಕರ್ತರ ಸಂಘದ ಅಧ್ಯಕ್ಷ ಹರೀಶ್ ಹೆಜಮಾಡಿ ವಹಿಸಿದ್ರು. ಹಿರಿಯ ಪತ್ರಕರ್ತ ರಾಮಚಂದ್ರ ಆಚಾರ್ಯ ಉಪನ್ಯಾಸಗೈದರು.
ಪತ್ರಿಕೋದ್ಯಮಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ. ಕ್ರಿಸ್ತಪೂರ್ವ ಐವತ್ತೊಂಬತ್ತನೇ ಇಸ್ವಿಯಿಂದ ಆರಂಭಗೊಂಡಂಥ ಅಂತಾರಾಷ್ಟ್ರೀಯ ಮಟ್ಟದ ಈ ಪತ್ರಿಕೋದ್ಯಮ ಪ್ರಾಯಶಃ ಇವತ್ತು ವಿದ್ಯಾರ್ಥಿಗಳ ಹತ್ರ ಒಂದು ಪ್ರಶ್ನೆ ಕೇಳಿದ್ರು, ಯಾರೆಲ್ಲ ಇವತ್ತು ಪತ್ರಿಕೆಗಳನ್ನು ಓದಿದ್ದೀರಿ ಅನ್ನುವಾಗ ಸುಮಾರು ನೂರು ನೂರಕ್ಕೆ ಮಿಕ್ಕಿ ಇರುವಂಥ ವಿದ್ಯಾರ್ಥಿಗಳು ಒಬ್ಬ ಮಾತ್ರ ಕೈ ಎತ್ತಿದ. ಪ್ರಾಯಶಃ ನಾನು ಇನ್ನೊಂದು ಪ್ರಶ್ನೆಯನ್ನ, ಇವತ್ತು ಬೆಳಿಗ್ಗೆ ವಾಟ್ಸಪ್ ನೋಡದಿರುವವರು ಯಾರೆಲ್ಲ ಇದ್ದೀರಿ? ವಾಟ್ಸಪ್ ನೋಡಿದವರಲ್ಲ, ನೋಡದೇ ಇರುವವರು. ಈ ಈ ಮಾಡರ್ನ್ ಜರ್ನಲಿಸಂ, ಈಗ ಜರ್ನಲಿಸಂಗೆ ಹೋಗುವಂತ ಅಪೇಕ್ಷೆ ಇರುವಂತ ವಿದ್ಯಾರ್ಥಿಗಳು ಇರ್ಬೋದು. ಇದು ಅನೇಕ ವರ್ಷಗಳಿಂದ ಪತ್ರಿಕೋದ್ಯಮ ಇದ್ರು ಅದನ್ನ ರೀಶೇಪ್ ಮಾಡಿದವ ಜೋಸೆಫ್ ಪುಲಿಟ್ಜರ್ ಅನ್ನುವಂಥ ಒಬ್ಬ ಹಂಗೇರಿ ದೇಶದವನು. ಅವನು ಬೆಳೆಸ್ತಾ ಬಂದಂತಹ ಅನ್ವೇಷಣೆ ಪತ್ರಿಕೋದ್ಯಮ ಅಂತ ಹೇಳ್ತಾರೆ, ಇನ್ವೆಸ್ಟಿಗೇಟಿವ್ ಜರ್ನಲಿಸಂ. ವಸ್ತುನಿಷ್ಠ ವಿಚಾರಗಳನ್ನು ಸಂಗ್ರಹಿಸಿ ಒಂದು ಪತ್ರಿಕೆಯನ್ನು ಪ್ರಾರಂಭಿಸಿದ.